Mysuru Chennai Vande Bharat Express.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ ಒಂದು ಎರಡು ಆರು ನಾಲ್ಕು ಸೊನ್ನೆ Brindavan superfast express K S R Bengaluru ನಿಲ್ದಾಣದಿಂದ ಚೆನ್ನೈ ನಿಲ್ದಾಣದ ತನಕ ಹೋಗುವ ಗಾಡಿ ಶೀಘ್ರದಲ್ಲಿ ಎರಡನೇ ಪ್ಲಾಟ್ಫಾರ್ಮ್ ರಲ್ಲಿ ಬರಲಿದೆ.
ನೋಡಿ, ಇವತ್ತು ಟ್ಯೂಸ್ಡೇ ಆದ್ರೂ ಈ ಟ್ರೈನ್ಗೆ ಎಷ್ಟು ರಶ್ ಇದೆ ನೋಡಿ. ಜನರಲ್ ಕೋಚ್ಗೆ ಆಪೋಸಿಟ್ ಟ್ರ್ಯಾಕಲ್ಲಿ ನಿಂತಿದ್ದಾರೆ ಈ ಟ್ರೈನ್ನ ಹತ್ತಕ್ಕೆ. ಸೊ ನಾನು ಹೇಳೋದು ಬೆಟರ್ ನೀವು ಆರಾಮಾಗಿ ರಿಸರ್ವೇಷನ್ ಮಾಡಿಕೊಂಡೆ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಿ. ಜಸ್ಟ್ ಹದಿನೈದು ರೂಪಾಯಿ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ ನಿಮಗೆ ನಾರ್ಮಲ್ಗೂ ಮತ್ತು ರಿಸರ್ವೇಷನ್ಗೂ, ಜನರಲ್ ಟಿಕೆಟ್ಗೂ ಮತ್ತು ರಿಸರ್ವೇಷನ್ಗೂ. ನಮ್ಮ ಟ್ರೈನ್ ಆಲ್ರೆಡಿ ಅಲ್ಲಿ ಎಂಟ್ರ್ ಆಗ್ತಾಯಿದೆ ನೋಡಿ. ಬನ್ನಿ ನೋಡೋಣ ಯಾವ ಲೋಕೋಮೋಟಿವ್ ಇವತ್ತು ಲೀಡ್ ಮಾಡ್ತಾ ಇದೆ ಅಂತ.
First time in diamond history ವಜ್ರಕ್ಕೆ ಮಾತ್ರ ಹಣ ಕೊಟ್ಟು ವಜ್ರಾಭರಣಗಳನ್ನು ತಗೊಳ್ಳಿ. ಇದು ಬೇರೆ ಎಲ್ಲೂ ಇಲ್ಲ, ನಿಮ್ಮ ಲಲಿತಾ ಜ್ಯುವೆಲರಿಯಲ್ಲಿ ಮಾತ್ರ. ಈ offer January nineteenth to February sixteenth ವರೆಗೆ ಮಾತ್ರ. ಇದು ಬ್ಯಾಂಗ್ಳೂರ್ನಲ್ಲಿರುವ ಜಯನಗರ ಶೋರೂಮ್.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ ಬೆಂಗಳೂರು ನಿಲ್ದಾಣದಿಂದ ಚೆನ್ನೈ ನಿಲ್ದಾಣದ ತನಕ ಹೋಗುವ ಗಾಡಿ ಎರಡನೇ ಪ್ಲಾಟ್ಫಾರ್ಮ್ ರಲ್ಲಿ ಬಂದಿದೆ.
ಎ ಸಿ ಕೋಚಸ್ ಎಲ್ಲ ಫ್ರಂಟ್ ಸೈಡಲ್ಲಿದೆ, ಮತ್ತು ನಾನ್ ಎ ಸಿ ಕೋಚಸ್ ಎಲ್ಲ ಡಿ ಒನ್ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. D one, D two, P C, pantry car ಮತ್ತು ಡಿ ತ್ರೀಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
यात्रियों, कृपया ध्यान दीजिए, गाड़ी संख्या एक दो छः चार।
Danapur S M V T Sanghamitra Express.
Whitefield. Thank you sir. So ನೋಡಿ, ರೂಟ್ ಒನ್ ತರ್ಟಿಗೆ ರೆಡಿ ಮಾಡಿದ್ದಾರೆ ಆಲ್ರೆಡಿ. ಟೋಟಲಾಗಿ ಐವತ್ತಾರು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ಬಂಗಾರಪೇಟೆ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಬಿ ಡಬ್ಲ್ಯೂ ಟಿ. ಸೊ ಇನ್ನು ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಬಂದಿದ್ದೀವಿ. ಒಂದೇ ನಿಮಿಷ ಹಾಲ್ಟು ಬಂಗಾರಪೇಟೆನಲ್ಲಿ ಬೃಂದಾವನ್ ಎಕ್ಸ್ಪ್ರೆಸ್ಗೆ ಕೊಟ್ಟಿದ್ದಾರೆ. ಸೊ ಬಂಗಾರಪೇಟೆನ ಜಂಕ್ಷನ್ ಅಂತಾರೆ ಏನಕ್ಕೆ ಅಂದರೆ ನಾಲ್ಕು ಲೈನ್ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಒಂದು ನಾವು ಬರ್ತಾ ಇರೋ ಲೈನ್ ಅಂದರೆ ಕೃಷ್ಣರಾಜಪುರಂ ಬಂಗಾರಪೇಟೆ ಲೈನ್, ಮತ್ತು ನಾವು ಹೊರಡ್ತಾ ಇರೋ ಲೈನ್ ಬಂಗಾರಪೇಟೆ ಕುಪ್ಪಂ ಲೈನ್, ಮತ್ತು ಇಲ್ಲಿಂದ ಒಂದು ಲೈನ್ ನನ್ನ ಮುಂದ್ಗಡೆ ಅಂದರೆ ಮಾರಿಕುಪ್ಪಂ ಕಡೆ ಹೋಗುತ್ತೆ, ಇನ್ನೂ ಒಂದು ಲೈನ್ ಇಲ್ಲಿಂದ ಕೋಲಾರ ಕಡೆ ಹೋಗುತ್ತೆ. ಸೊ ಅದಕ್ಕೆ ಬಂಗಾರಪೇಟೆನ ಜಂಕ್ಷನ್ ಅಂತ ಕರೀತಾರೆ. ಒಂದೇ ನಿಮಿಷ ಹಾಲ್ಟು ಹಾಂಗ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ಬಂಗಾರಪೇಟೆಯಿಂದ.
ಸೊ ನೋಡಿ, ಆಂಧ್ರ ಪ್ರದೇಶ್ ಎಂಟ್ರ್ ಆಗಿದ್ದಾಯಿತು. ಈ ಕಡೆ ಕಾಣಿಸ್ತಿದೆಯಲ್ಲ ವರದಪುರ, ಅದೆಲ್ಲ ಬಂದು ಕರ್ನಾಟಕ ಸೇರುತ್ತೆ. ಇವಾಗ ಆಂಧ್ರ ಪ್ರದೇಶಲ್ಲಿ ಕ್ರೂಸ್ ಆಗ್ತಾ ಇದೀವಿ. ನಮ್ಮ ಫಸ್ಟ್ ಆಂಧ್ರ ಪ್ರದೇಶ್ ಹಾಲ್ಟ್ ಹತ್ತತ್ರ ಬರ್ತಾ ಇದೀವಿ. ಟೋಟಲಾಗಿ ಅರವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಕುಪ್ಪಮಿಗೆ ಬಂದಿದ್ದೀವಿ. ಸೊ ಇವ್ರ ಇಂಟ್ರಡಕ್ಷನ್ ಬಗ್ಗೆ ಹೇಳಬೇಕಂದ್ರೆ ನಾವು ಇವರನ್ನ ಎಸ್ ಎಮ್ ಆಫ್ ಕುಪ್ಪಂ ಅಂತ ಕರಿತೀವಿ. ಎಸ್ ಎಮ್ ಅಂದರೆ ಸ್ಟೇಷನ್ ಮಾಸ್ಟರ್ ಆಫ್ ಕುಪ್ಪಂ ಅಂತ. ಸೊ ಹಲೋ, ಬನ್ನಿ ಇವ್ರ ಜೊತೆ ಮಾತಾಡ್ಬಿಟ್ಟು ಕೊನೆಯದಾಗೆ ನಾನು ಹೇಳ್ತೀನಿ ಕುಪ್ಪಂ ಬಗ್ಗೆ. ಬಾಯ್. ಮೆಟ್ ಇವಾಗ ಟೈಮ್ ಇವಾಗ ಐದು ಹತ್ತಾಗ್ತದೆ ಸಾಯಂಕಾಲ. ಸೊ ಅದಕ್ಕೆ ಸಮೋಸ ತೊಗೊಂಡಿದ್ದೀವಿ, ಟ್ರೈ ಮಾಡೋಣ ಹೆಂಗೆ ಅಂತ. ಫೀಲಿಂಗ್ ತೋರಿಸ್ಬಿಡ್ತೀನಿ. ಆಲೂಗಡ್ಡೆ ಎಲ್ಲ ಹಾಕ್ಕೊಟ್ಟಿದ್ದಾರೆ, ಕ್ಯಾರೆಟ್ ಇದೆ, ಬಟ್ ತಣ್ಣಗಾಗಿದೆ. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಯೋಗೇಶ್, ಟೇಸ್ಟ್ ಚೆನ್ನಾಗಿದೆ, ಬಟ್ ಏನಂದರೆ ತಣ್ಣಗಾಗೋಗಿದೆ. ಸೊ ಅದಕ್ಕೋಸ್ಕರ ಗಟ್ಟಿ ಗಟ್ಟಿ ಅನಿಸ್ತದೆ. ಇಲ್ಲಾಂದರೆ ಫಿಲ್ಲಿಂಗ್ ಟೇಸ್ಟ್ ಅಂತೂ ಸಖತ್ತಾಗಿದೆ. ಖಾರ ಖಾರವಾಗಿ ಮಸಾಲ ಟೇಸ್ಟ್ ಎಲ್ಲ ಚೆನ್ನಾಗಿ ಬರ್ತಿದೆ. ಬಿಸಿಯಾಗಿದ್ದರೆ ಇನ್ನೂ ಟಾಪ್ ನಾಚ್ ಆಗಿ ಇರ್ತಾಯಿತ್ತು ಅಂತ ಹೇಳ್ತೀನಿ. ಎರಡು ಸಮೋಸೆಗಳು ಸಿಗುತ್ತೆ ಒಂದು ಪ್ಲೇಟಲ್ಲಿ, ಇಪ್ಪತ್ತು ರೂಪಾಯಿ ಆಗುತ್ತೆ ಎರಡು ಸಮೋಸ ಸೇರಿಸಿ. ರಿವ್ಯೂ ಬಗ್ಗೆ ಹೇಳಬೇಕಂದ್ರೆ ಸಿಕ್ಸ್ ಔಟ್ ಆಫ್ ಟೆನ್ ಅಂತಲೇ ನಾನು ಕೊಡ್ತೀನಿ. ಓ ಸೊ ಕರ್ವಲ್ಲಿದೆ ಟ್ರೈನು. ಇದು ಜೋಲಾರ್ಪೇಟೆ ಘಾಟ್ ಸೆಕ್ಷನ್ ಹತ್ರ ಹತ್ರ ಇದೀವಿ ನಾವು. ಅದಕ್ಕಿಂತ ಮುಂಚೆ ಒಂದು ಸ್ಪೆಷಲ್ ಐಟಮ್ ಕಾಣಿಸ್ತು ನಮಗೆ ಇದರಲ್ಲಿ ಪ್ಯಾಂಟ್ರಿ ಕಾರಲ್ಲಿ. ನೋಡಿರಿ, ಹೋಳಿಗೆ ಮಾಡ್ತಾ ಇದ್ದಾರೆ ಈ ಟ್ರೈನಲ್ಲಿ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಒಂದು, ಎರಡು, ಮೂರು ಹೋಳಿಗೆ ಇದೆ. ಮೂವತ್ತು ರೂಪಾಯಿ ಆಗುತ್ತೆ. ದಪ್ಪಕ್ಕಿದೆ, ನಾನು ತೆಳ್ಳಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ನೋಡೋಣ ಹೆಂಗಿದೆ ಅಂತ ಟೇಸ್ಟು. ಬಿಸಿ ಅಂತೂ ಇದೆ, ಸೀರಿಯಸ್ ಆಗಿ ಬಿಸಿ ಇದೆ. ಆ ದಪ್ಪಕ್ಕಿರೋ ಕಾರಣ ಅಗಿಬೇಕು. ಆದರೆ ಟೇಸ್ಟ್ ಬಗ್ಗೆ ಹೇಳಬೇಕಂದ್ರೆ ಚೆನ್ನಾಗಿದೆ. ಸ್ವೀಟ್ ಇನ್ನೊಂದು ಸ್ವಲ್ಪ ಬೇಕಾಗಿತ್ತು ಅಂತ ಅನ್ಸ್ಬೋದೇನೆ, ಯಾಕಂದರೆ ನಾನು ಸ್ವೀಟ್ ತಿನ್ನೋನು, ನಾನು ನಂಗೆ ಸ್ವೀಟ್ ಅಂದರೆ ಇಷ್ಟ. ಸೊ ನನ್ನ ಪ್ರಕಾರ ನನ್ನ ಸ್ಟ್ಯಾಂಡರ್ಡ್ಸ್ ತೊಗೊಂಡ್ರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರ್ಬೋದಾಗಿತ್ತು. ಬಟ್ ನಾರ್ಮಲ್ ಪರ್ಸನ್ ಬಗ್ಗೆ ಹೇಳಬೇಕಂದ್ರೆ ಈಸಿಯಾಗಿ ನಾನು ಆರಾಮಾಗಿ ನೈನ್ ಆನ್ ಟೆನ್ ಅಂತ ಕೊಡ್ತೀನಿ ನಾನು ಇದಕ್ಕೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದ್ರೆ ಇದನ್ನು ಪೋಳಿ ಅಂತ ಕರೀತಾರೆ. ಆ್ಯಕ್ಚುಲಿ ಈ ಟ್ರೈನಲ್ಲಿ ಹೋಳಿಗೆ ಅಂತ ಕರೆಯಲ್ಲ, ಪೋಳಿ ಅಂತ. ನಿಮ್ಗೆ ಏನಾದರೂ ಮಾರಕ್ಕೆ ಬಂದರೆ ಇದನ್ನು ತೊಗೊಳ್ಳೋದು ಮರೀಲೇಬೇಡಿ, ಟ್ರೈ ಮಾಡೋದಂತೂ ಮರೀಲೇಬೇಡಿ. ತರ್ಟಿ ರುಪೀಸ್ ಆಗುತ್ತೆ. ಮೂರು ಹೋಳಿಗೆಗಳು, ಪುಟ್ಟ ಪುಟ್ಟ ಹೋಳಿಗೆಗಳು ನಿಮಗೆ ಕೊಡ್ತಾರೆ.
Chennai Mysuru intercity ಒಳಗಡೆ ಹೋಗುವಂತ ಇರೋದು.
Your attention please. Train number
Nine two six four zero
Superfast Express via Salem.
one hundred and thirty one ಕಿಲೋಮೀಟರ್ಸ್ನ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಜೋಲಾರ್ಪೇಟೆಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಜೆ ಟಿ ಜೆ. ಇಲ್ಲಿಗೆ ಬೃಂದಾವನ್ ಎಕ್ಸ್ ಐದು ಮೂವತ್ತ್ಮೂರಕ್ಕೆ ಬರುತ್ತೆ ಅಂತೆ, ಐದು ಮೂವತ್ತೈದಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡೇ ನಿಮಿಷ ಇಲ್ಲಿ ಹಾಲ್ಟ್ ಕೊಟ್ಟಿರೋದು. ನಾವಿಲ್ಲಿಗೆ ನಾಲ್ಕು ನಿಮಿಷ ಲೇಟಾಗಿ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಡಿವಿಷನ್ ಕೂಡ ಚೇಂಜ್ ಆಗುತ್ತೆ. ಸೌತ್ ವೆಸ್ಟರ್ನ್ ರೈಲ್ವೇಸಿಂದ ಸದರ್ನ್ ರೈಲ್ವೇಸ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಜಂಕ್ಷನ್ ಅಂತಾರೆ. ಏನಕ್ಕೆ ಅಂದರೆ ಇಲ್ಲಿಂದ ಒಂದು ಲೈನ್ ನಾವು ಬಂದಿದ್ದ ಲೈನ್ ಅಂದರೆ ಕುಪ್ಪಂ ಜೋಲಾರ್ಪೇಟೆ ಲೈನ್, ಮತ್ತು ಇಲ್ಲಿಂದ ಒಂದು ಲೈನ್ ನಾವು ಹೊರಡ್ತಾ ಇರೋ ಲೈನ್ ಅಂದರೆ ಜೋಲಾರ್ಪೇಟೆ ಕಾಟ್ಪಾಡಿ ಲೈನ್, ಮತ್ತು ಇಲ್ಲಿಂದ ಒಂದು ಲೈನ್ ಸೇಲಂ ಕಡೆ ಕೂಡ ಹೋಗುತ್ತೆ. ಸೊ ಅದಕ್ಕೆ ಜೋಲಾರ್ಪೇಟೆನ ಫೇಮಸ್ ಅಂತಾರೆ. ಜೋಲಾರ್ಪೇಟೆನಲ್ಲಿ ಇನ್ನೊಂದು ಫೇಮಸ್ಸು ನಮ್ಮ ಅಣ್ಣ ತೊಗೊತಾ ಇದ್ದಾನೆ, ಅದನ್ನು ಕೂಡ ಟ್ರೈ ಮಾಡಿ ತೋರಿಸ್ತೀನಿ ಎಷ್ಟಾಯಿತು ಅಂತ ನಿಮ್ಗೆ ಹೇಳ್ತೀನಿ. ಎರಡು ನಿಮಿಷ ಹಾಲ್ಟು ಜೋಲಾರ್ಪೇಟೆನಲ್ಲಿ ಬೃಂದಾವನ್ ಎಕ್ಸ್ಪ್ರೆಸ್ಗೆ ಕೊಟ್ಟಿದ್ದಾರೆ.
ಸಾಂಬಾರ್ ಜೊತೆ ಹೆಂಗಿರುತ್ತೆ? ಸಾಗಿ ಸಾಗಿ ಇರುತ್ತೆ.
ಎಷ್ಟಾಯಿತು?
ಅರವತ್ತು ರೂಪಾಯಿ ನಾಲ್ಕು ವಡೆ.
ಸೊ ಹಾಂ, ನಾಲ್ಕು ವಡೆಗೆ ಅರವತ್ತು ರೂಪಾಯಿ ಅಂತ, ಅರವತ್ತು ರೂಪಾಯಿ ಆಯಿತು ಅಂತ. ನೋಡೋಕ್ಕೋದ್ರೆ ಸ್ವಲ್ಪ ಕಾಸ್ಟ್ಲಿಯರ್ ಸೈಡ್ ಅಂತಲೇ ಅನಿಸುತ್ತೆ. ಟೇಸ್ಟ್ ನೋಡೋಣ, ಟೇಸ್ಟ್ ಬರ್ತಿತ್ತಾ ಇಲ್ವಾ ಅಂತ. ಸಾಂಬಾರು ಕೊಟ್ಟಿದ್ದಾರೆ, ಜೊತೆ ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಅಲ್ಲಿ ನೋಡಿದ್ರೆ ಸಖತ್ತಾಗಿರೋ ಸನ್ಸೆಟ್ ಆಗ್ತಾಯಿದೆ, ಅದ್ರ ಜೊತೆ ವಡೆ ತಿನ್ನೋ ಮಜಾ.
ವಡೆ ಖಾರ ಖಾರವಾಗಿದೆ, ಸಾಂಬಾರು ಖಾರ ಖಾರವಾಗಿದೆ, ಅದ್ರ ಜೊತೆ ಆ ವಡೆಲಿರೋ ಮೆಣಸು ಕೂಡ ಒಳ್ಳೆ ಕಾಂಬಿನೇಷನ್ ಕೊಡ್ತಾಯಿದೆ. ಬಟ್ ಆದರೆ ಬಿಸಿ ಇಲ್ಲ, ಕ್ರಿಸ್ಪಿನೆಸ್ ಇಲ್ಲ, ಏನೋ ಮಿಸ್ಸಿಂಗ್ ಅನ್ನಿಸ್ತದೆ.
ಬಟ್ ಬಿಸಿ
ಏನು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಏನೋ ಒಂದು ಮಿಸ್ಸಿಂಗ್ ಅನಿಸ್ತದೆ ಆ ಸಾಂಬಾರಲ್ಲಿ. ಅದಕ್ಕೋಸ್ಕರ ಈ ಸತಿ ಏಯ್ಟ್ ಆನ್ ಟೆನ್ ಅಂತಲೇ ಕೊಡ್ತೀನಿ ಈ ವಡೆಗೆ. ಅರವತ್ತು ರೂಪಾಯಿ ಆಗುತ್ತೆ, ನಾಲ್ಕು ವಡೆಗಳು ನಿಮಗೆ ಕೊಡ್ತಾರೆ ಒಂದು ಪ್ಲೇಟಲ್ಲಿ. ಇನ್ನೊಂದು ನಿಮ್ಗೊಂದು ಹೇಳೋದು ಮರ್ತೋದೆ, ವಡೆ ಜೊತೆ ಇಲ್ಲಿಂದ ನೂರ ಮೂವತ್ತು ಕಿಲೋಮೀಟ್ರಿಗೆ ನಮ್ಮ ಟಾಪ್ ಸ್ಪೀಡ್. ಬೆಂಗಳೂರಿಂದ ಜೋಲಾರ್ಪೇಟೆವರೆಗೂ ನೂರ ಹತ್ತು ಕಿಲೋಮೀಟ್ರಲ್ಲಿ ಮ್ಯಾಕ್ಸ್ ಪರ್ಮಿಸಿಬಲ್. ಇಲ್ಲಿಂದ ಒನ್ ತರ್ಟಿ ಸ್ಟಾರ್ಟ್ ಆಗುತ್ತೆ.
நான் அப்பவே சொல்லிடலான்னு பார்த்தேன், பல வாட்டி யோசிச்சேன். பேசுறேன், இதை சொல்லிடலாம் சொல்லாமா வேணாமா.
Intercity Express Trivandrum Chennai Central Alappuzha
Located between
Lalbagh Express. ಇದೇ ಗಾಡಿ ನೆಕ್ಸ್ಟ್ ಆಂಪೇರ್ಲಿ. ಟೋಟಲಾಗಿ ನೂರ ಅರವತ್ತ್ಮೂರು ಕಿಲೋಮೀಟರ್ ಕೃಷ್ಣರಾಜಪುರಮಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂಥ ಆಂಬೂರಿಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳ್ಬೇಕಂದ್ರೆ ಎ ಬಿ ಆರು ಮೂರಕ್ಕೆ ಬರುತ್ತೆ ಮತ್ತು ಆರು ಐದಕ್ಕೆ ಇಲ್ಲಿಂದ ಹೊರಡುತ್ತೆ ನಮ್ಮ Brindavan Express. ಆದರೆ ನಾವಿಲ್ಲಿಗೆ ಆರು ಇಪ್ಪತ್ತಕ್ಕೆ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ ಹೇಳಬೇಕಂದ್ರೆ ಹದಿನಾಲ್ಕು ನಿಮಿಷ ಲೇಟಾಗಿ ನಾವು ಆಂಬೂರಿಗೆ ಬಂದಿದ್ದೀವಿ. ಆಂಬೂರ್ ಬಗ್ಗೆ ಹೇಳಬೇಕಾ? ಏನಕ್ಕೆ ಫೇಮಸ್ ಹೇಳಿ ನೀವೇ? ಏನಕ್ಕೋ ನೋಡಿ, ಎಲ್ರಿಗೂ ಗೊತ್ತು ಆಂಬೂರು ಬಿರಿಯಾನಿಗೋಸ್ಕರ ಫೇಮಸ್ ಅಂತ.
ಬಿರಿಯಾನಿ.
ಪ್ರೊಸೀಡ್ ಸಿಗ್ನಲ್ ಕೊಟ್ಟಿದ್ದಾಯಿತು, ಬನ್ನಿ ಹೊರಡೋಣ ಆಂಬೂರಿಂದ.
ಓ ಸ್ವಲ್ಪ
Chennai Mysuru Vande Bharat. ಟೋಟಲಾಗಿ ಇನ್ನೂರ ಹದಿನೈದು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಕಾಟ್ಪಾಡಿ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಕೆ ಪಿ ಡಿ. ಇಲ್ಲಿಗೆ ನಮ್ಮ ಟ್ರೈನ್ ಅಂದರೆ Brindavan Express ಆರು ನಲ್ವತ್ತೆಂಟಕ್ಕೆ ಬರುತ್ತೆ ಮತ್ತು ಆರು ಐವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು Brindavan ಎಕ್ಸ್ಪ್ರೆಸ್ಗೆ ಕಾಟ್ಪಾಡಿನಲ್ಲಿ ಕೊಟ್ಟಿದ್ದಾರೆ. ಆದರೆ ನಾವು ಇಲ್ಲಿಗೆ ಎಂಟು ನಿಮಿಷ ಲೇಟಾಗಿ ಅಂದರೆ ಆರು ಐವತ್ತೈದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಕಾಟ್ಪಾಡಿ ಜಂಕ್ಷನ್ ಅಂತಾರೆ ಏನಕ್ಕಂದರೆ ಇಲ್ಲಿಂದ ತುಂಬ ಲೈನ್ಗಳು ಡೈವರ್ಟ್ ಆಗುತ್ತೆ. ಒಂದು ನಾವು ಬರ್ತಾ ಇರೋ ಲೈನ್ ಅಂದರೆ ಜೋಲಾರ್ಪೇಟೆ ಕಾಟ್ಪಾಡಿ ಲೈನ್, ಮತ್ತು ನಾವು ಹೊರಡ್ತಾ ಇರೋ ಲೈನ್ ಕಾಟ್ಪಾಡಿ ವಾಲಿಜಾ ರೋಡ್ ಲೈನ್, ಮತ್ತು ಇಲ್ಲಿಂದ ಲೆಫ್ಟ್ ಸೈಡ್ಗೆ ತಿರುಪತಿ ಕಡೆ ಒಂದು ಲೈನ್ ಕೂಡ ಹೋಗುತ್ತೆ, ಮತ್ತು ಇಲ್ಲಿಂದ ವಿಲುಪುರಂ ಕಡೆ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಆ ಲೈನ್. ಸೊ ಟೋಟಲಾಗಿ ಹೇಳಬೇಕಂದ್ರೆ ಕಾಟ್ಪಾಡಿನ ಜಂಕ್ಷನ್ ಅಂತಾರೆ. ಪ್ರೊಸೀಡ್ ಕೊಟ್ಟಿದ್ದಾಯಿತು, ಬನ್ನಿ ಹೊರಡೋಣ ಕಾಟ್ಪಾಡಿಯಿಂದ. B I T Kacheguda Murudeshwar.
ಯೂಟ್ಯೂಬ್ ನೇಮ್ ಯಾರ್?
ಕಾಟ್ಪಾಡಿಯಿಂದ ಹೊರಟಿದ್ದಾಯ್ತು. ಅದಾಗಿದ ತಕ್ಷಣ ಎಷ್ಟೊತ್ತಿಂದ ಕಾಯ್ತಾ ಇದ್ದೆ, ಏಳು ಗಂಟೆ ಆಗಲಿ ಏಳು ಗಂಟೆ ಆಗಲಿ ಏಳು ಗಂಟೆ ಆಗಲಿ. ಏನು ಗೊತ್ತಾ, ಇದಕ್ಕೋಸ್ಕರ ಪ್ಯಾಂಟ್ರಿ ಕಾರ್ಗೆ ಹೋದಾಗ ಸೂಪ್ ಎಷ್ಟು ಗಂಟೆಗೆ ಅಂತ ಕೇಳಿದ್ದೆ, ಏಳು ಗಂಟೆ ಮೇಲೆ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಏಳು ಗಂಟೆ ಆಗಲಿ ಅಂತ ಕಾಯ್ತಿದ್ದೆ. ಇವಾಗ ಟೈಮ್ ಎಕ್ಸಾಕ್ಟಾಗಿ ಏಳು ಹತ್ತಾಗಿದೆ. ಸೂಪು ಬಂದಿದೆ, ಇಪ್ಪತ್ತು ರೂಪಾಯಿ ಆಯಿತು ಒಂದು ಸೂಪು. ನೋಡೋಣ ಇರಿ ಟೇಸ್ಟ್ ಹೇಗಿದೆ ಅಂತ. ಬಿಸಿ ಬಿಸಿಯಾಗಂತೂ ಇದೆ ಇದು. ಹ್ಮ್ ಚೆನ್ನಾಗಿದೆ ರೀ ಸೂಪು. ಬಟ್ ಆದ್ರೆ ಇನ್ನೊಂದು ಸ್ವಲ್ಪ ಮೆಣಸು ಇನ್ನೊಂದು ಸ್ವಲ್ಪ ಬಿದ್ದಿದ್ರೆ ಸಖತ್ತಾಗಿರ್ತಾಯಿತ್ತು. ಬಟ್ ಓವರ್ ಆಲ್ ಆಗಿ ಹೇಳ್ಬೇಕಂದ್ರೆ ಏಯ್ಟ್ ಆನ್ ಟೆನ್ ಅಂತಾನೆ ಕೊಡ್ತೀನಿ. ಚೆನ್ನಾಗಿ ಇನ್ನೂ ಚೆನ್ನಾಗಿರ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ ಅಷ್ಟೇ. ನಮಗೆ ಇನ್ನೂರ ಎಪ್ಪತ್ತಾರು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಅರಕೋಣಂಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳ್ಬೇಕಂದ್ರೆ ಎ ಜೆ ಜೆ. ಇಲ್ಲಿಗೆ ನಮ್ಮ ಟ್ರೈನ್ ಏಳು ನಲ್ವತ್ಮೂರಕ್ಕೆ ಬರುತ್ತೆ, ಏಳು ನಲ್ವತ್ತೈದಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವಿಲ್ಲಿಗೆ ಏಳು ಐವತ್ಮೂರಕ್ಕೆ ಬಂದಿದ್ದೀವಿ. ಸೊ ಹೇಳ್ಬೇಕಂದ್ರೆ ಹತ್ತು ನಿಮಿಷ ಲೇಟಾಗೆ ನಾವು ಅರಕೋಣಂಗೆ ಬಂದಿದ್ದೀವಿ. ಓವರ್ಟೇಕಿಂಗ್ ಅಲೆಪುರ ಧನ್ಬಾದ್. ಟೋಟಲಾಗೆ ಮುನ್ನೂರ ನಲವತ್ತೈದು ಕಿಲೋಮೀಟರ್ ಕೃಷ್ಣರಾಜಪುರಮಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಕೊನೆಯ ನಿಲುಗಡೆ ಆದಂತಹ ಚೆನ್ನೈ ಸೆಂಟ್ರಲ್ಗೆ ಬಂದಿದ್ದೀವಿ. Brindavan Express ಇಲ್ಲಿಗೆ ಪ್ರತಿದಿನ ಒಂಬತ್ತು ಹದಿನೈದಕ್ಕೆ ಬರುತ್ತೆ ಮತ್ತು ಇವತ್ತು ಒಂಬತ್ತು ಹತ್ತಷ್ಟೊತ್ತಿಗೆ ಇಲ್ಲಿಗೆ ಬಂದಿದೆ. ಸೊ ಹೇಳ್ಬೇಕಂದ್ರೆ ಐದು ನಿಮಿಷ ಬಿಫೋರ್ ಆಗಿ ನಾವು ಎಂಟರ್ ಆಗಿದ್ದೀವಿ. ಪಂಕ್ಚುಯಾಲಿಟಿ ಅಂತೂ ಟಾಪ್ ನಾಚ್, ನಿಮಗೆ ಗೊತ್ತಿರೋಂಗೆ. ಪ್ರತಿ ಸ್ಟೇಷನಲ್ಲೂ ಹಬ್ಬಬ್ಬ ಅಂದ್ರೂ ಐದರಿಂದ ಹತ್ತು ನಿಮಿಷ ಲೇಟಾಗಿ ಟ್ರೈನ್ ಬರ್ತಾ ಇದ್ದಿದ್ದು. ಇನ್ನು ಟಿಕೆಟ್ ಅವೈಲಬಿಲಿಟಿ ಬಗ್ಗೆ ಫಸ್ಟ್ ಹೇಳ್ಬಿಡ್ತೀನಿ, ಅದಂತೂ ತುಂಬ ಇಂಪಾರ್ಟೆಂಟ್.
ಇಲ್ಲಿ ನೋಡಿ, ಇವತ್ತು ಬೆಳಗ್ಗೆ ಚೆಕ್ ಮಾಡಿದಾಗ ಫಸ್ಟ್ ಚಾರ್ಟ್ ಆದಮೇಲೆ ಸಿ ಸಿ ಅಂದರೆ ಚೇರ್ ಕಾರಲ್ಲಿ ಮೂರು ಸೀಟ್ ಅವೈಲೇಬಲ್ ಇತ್ತು. ಮತ್ತು ಸೆಕೆಂಡ್ ಸೆಟ್ಟಿಂಗಲ್ಲಿ ಮುನ್ನೂರ ಮೂವತ್ತ್ನಾಲ್ಕು ಸೀಟ್ ಅವೈಲೇಬಲ್ ಇತ್ತು. ಸೊ ಹೇಳಬೇಕಂದ್ರೆ ವೀಕ್ ಡೇಸಲ್ಲಿ ಮಾತ್ರ ನಿಮಗೆ ಈ ಟ್ರೈನಲ್ಲಿ ಖಾಲಿ ಸೀಟ್ಸ್ ಸಿಗುತ್ತೆ. ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ, ಸಂಡೇವರೆಗೂ, ಸಂಡೇ ಮಂಡೇವರೆಗೂ ಈ ಟ್ರೈನ್ ಪ್ಯಾಕ್ ಆಗೇ ಹೋಗುತ್ತೆ. ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ರಿಸರ್ವೇಷನಲ್ಲಿ ತೊಗೊತೀರಾ ಅಂದರೆ ನೂರ ಅರವತ್ತಾಗುತ್ತೆ ಕೃಷ್ಣರಾಜಪುರಮಿಂದ ಚೆನ್ನೈ ಸೆಂಟ್ರಲ್ವರೆಗೂ. ಅದೇ ಜನರಲ್ ಟಿಕೆಟ್ ತೊಗೊತೀರಾ ಅಂದರೆ ನೂರ ನಲ್ವತ್ತೈದು ರೂಪಾಯಿ ಆಗುತ್ತೆ ನಿಮಗೆ ಕೃಷ್ಣರಾಜಪುರಮಿಂದ ಎಮ್ ಜಿ ಆರ್ ಚೆನ್ನೈ ಸೆಂಟ್ರಲ್ವರೆಗೂ. ಅದೇ ನಿಮಗೆ ಚೇರ್ ಕಾರಲ್ಲಿ ಟಿಕೆಟ್ ಬೇಕು ಅಂದರೆ ಐನೂರ ಅರವತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಆಗುತ್ತೆ ನಿಮಗೆ ಕೃಷ್ಣರಾಜಪುರಮಿಂದ ಎಮ್ ಜಿ ಆರ್ ಚೆನ್ನೈ ಸೆಂಟ್ರಲ್ವರೆಗೂ. ಇನ್ನು ಓವರ್ ಆಲ್ ರಿವ್ಯೂ ಆರಾಮಾಗೆ ನಾನು ನೈನ್ ಆನ್ ಟೆನ್ ಅಂತ ಕೊಡ್ತೀನಿ. ಕ್ಲೀನ್ಲೆಸ್ ಅಂತೂ ಸ್ವಲ್ಪ ಡ್ರಾಪ್ ಆಯಿತು, ವಾಶ್ರೂಮ್ಸ್ ಅಂತೂ ಕ್ಲೀನಾಗೇ ಇರಲಿಲ್ಲ ರೀ. ತಿಂಡಿ ತಿನಿಸುಗಳ ಬಗ್ಗೆ ಹೇಳಬೇಕಂದ್ರೆ ನಾನೇ ನಿಮ್ಗೆ ತೋರಿಸಿದೆ ಎಷ್ಟು ಐಟಮ್ಸ್ಗಳಿತ್ತು. ಪ್ಯಾಂಟ್ರಿ ಕಾರ್ ಇರೋದ್ರಿಂದ ಆರಾಮಾಗಿ ನೀವು ಸ್ನ್ಯಾಕ್ಸ್ ಐಟಮ್ಸ್ಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವ್ಯಾವ ಐಟಮ್ಸ್ ಅಂತ ಹೇಳಬೇಕಂದ್ರೆ ಲಾಸ್ಟಲ್ಲಿ ಸುಂಡಲಿತ್ತು, ಸಮೋಸ ಬರುತ್ತೆ, ವಡೆ ಬರುತ್ತೆ, ಬ್ರೆಡ್ ಆಮ್ಲೆಟ್ ಸಿಗುತ್ತೆ, ವೆಜ್ ಕಟ್ಲೆಟ್ ಸಿಗುತ್ತೆ, ಹೋಳಿಗೆ ಸಿಗುತ್ತೆ, ಸೂಪ್ ಸಿಗುತ್ತೆ. ಈ ಥರ ತುಂಬ ಐಟಮ್ಸ್ ನಿಮಗೆ ಸಿಗುತ್ತೆ. ಪ್ಯಾಕ್ಡ್ ಐಟಮ್ಸಲ್ಲೂ ತುಂಬ ಐಟಮ್ಸ್ ನಿಮಗೆ ಸಿಗುತ್ತೆ. ಸೊ ಈ ಟ್ರೈನಲ್ಲಿ ಇನ್ ಕೇಸ್ ಊಟ ಮಾಡ್ಕೊಂಡು ಹೊರಡಿ, ಸಾಯಂಕಾಲದ ಹೊತ್ತು ನಿಮ್ಗೆ ಹಸಿವೆ ಆದರೆ ಆರಾಮಾಗಿ ಪ್ಯಾಂಟ್ರಿ ಪ್ಯಾಂಟ್ರಿನಿಂದ ಬರೋ ವೆಂಡರ್ಸ್ಗಳಿಂದ ನೀವು ತಿಂಡಿ ತಿನಿಸುಗಳನ್ನ. ಸೊ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಳ್ದಂಗೆ ನಾನು ನೈನ್ ಆನ್ ಟೆನ್ ಅಂತಲೇ ಕೊಡ್ತೀನಿ. ಚೆನ್ನೈ, ಇನ್ನು ಚೆನ್ನೈನ ಟೆಂಪ್ರೇಚರ್ ಬಗ್ಗೆ ಹೇಳಬೇಕಂದ್ರೆ ಅಷ್ಟೊಂದು ಚಳಿ ಅನಿಸ್ತಿಲ್ಲ, ಬಟ್ ಆದರೆ ಬೆವರಂತೂ ಬರ್ತಾಯಿದೆ. ಸೊ ಹ್ಯುಮಿಡಿಟಿ ಲೆವೆಲ್ ಜಾಸ್ತಿನೇ ಇದೆ. ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಬೊಂಬಾಟ್ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from Chennai Central. Bye, ಮತ್ತೆ ಸಿಗೋಣ ಹೊಸ ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.